ಕೂಡ ಮಾಡಿದ್ದೀವಿ. ಅದೇ ರೀತಿ ಈ ಒಂದು ಇನ್ವಿಟೇಷನ್ ಕಾರ್ಡ್ ಅಂತ ಕೊಟ್ಟಿದ್ದಾರೆ, ಅದರಲ್ಲೂ ಇದೆ, ಕರಪತ್ರದಲ್ಲೂ ಇದೆ. ಅದನ್ನ ಇಡೀ ರಾಜ್ಯದ ಒಂದೂವರೆ ಕೋಟಿ ಜನರ ಅಹವಾಲು ಎಸ್ ಸಿ ಎಸ್ ಟಿಗಳು ರಾಜ್ಯ ಸರ್ಕಾರಕ್ಕೆ ತಲುಪುವಾಗ ಮಾಡು ಮತ್ತೆ ಮೇಲ್ಮನವಿಯನ್ನು ಸಲ್ಲಿಸಬೇಕು ಅಂತ ಹೇಳ್ತೀನಿ. ಇನ್ನು ಮಾತಾಡೋರಿದ್ದಾರೆ, ಅವರು ಕೂಡ ಇದೇ ವಿಚಾರದಲ್ಲಿ ಬ್ರೀಫ್ ಆಗಿ ಮಾತಾಡ್ತಾರೆ. ದಯವಿಟ್ಟು ಸಹಕರಿಸಿ ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಹೈಕೋರ್ಟ್ ಅಂಡ್ ಸುಪ್ರೀಂ ಕೋರ್ಟ್ನವ್ರು ಒಪ್ಕೋತಾರೆ. ಸರ್ಟನ್ ಲ್ಯಾಂಡ್ ವರ್ಡ್ ಬದಲು ಗ್ರಾಂಟೆಡ್ ಲ್ಯಾಂಡ್ ವರ್ಡ್ನ ಯಾಕೆ ಬರೆದಿದ್ದಾರೆ ಈ ಆಫೀಸರ್ಸ್ ಅಂತ.
ಸರ್ಟನ್ ಅದನ್ನೇ ಕೇಳ್
ಬಿಗಿನಿಂಗ್ ನಲ್ಲೇನೆ ಕಾಯ್ದೆನಲ್ಲಿ ಸರ್ಟನ್ ಲ್ಯಾಂಡ್ ಬರೀತಾರೆ ಅಧಿಕಾರಿಗಳು. ಯಾಕೆ ಜಡ್ಜಿಗಳ ಪ್ರಶ್ನೆ? ರಿಯಲಿ ಜಡ್ಜಿಗಳ ಪ್ರಶ್ನೆ ಸರಿ ಇದೆ, ಸರಿ ಇದೆ. ಯಾಕೆ ಆಫೀಸರ್ಸ್ ಎರಡು ವರ್ಡ್ ಬಳಸ್ತೀರಿ? ಸರ್ಟನ್ ಲ್ಯಾಂಡ್ ಅಂತ ಮೇಲ್ ಬರೀತೀರಿ, ಕಾಯ್ದೆ ಹೆಸರು, ಒಳಗಡೆ ಬರೀತೀರಿ ಗ್ರಾಂಟೆಡ್ ಲ್ಯಾಂಡ್. ಆದ್ರಿಂದ ಈಗೇನಿಲ್ಲ, ಇದು it's A very ಸರಳವಾದ ವಿಚಾರ. ನಮ್ಗೆ delete the word granted land, use the word certain land. ಅಷ್ಟು ಮಾಡಿದ್ರೆ ಆರು ಸಾವಿರ ಜನರಿಗೆ ಭೂಮಿ, ಐವತ್ತು ಸಾವಿರ ಎಕರೆ ವಾಪಸ್
ಅಲ್ಲ ಡಿ
ಹೆಡ್.
ಅಲ್ಲ ಡಿ ಏನೂ ಆಗಲ್ಲ.
ನಂಗೆ ಅರ್ಥ ಆಗುತ್ತೆ, ಬಟ್ ಒಂದ್ ಪಾಯಿಂಟ್ ನಿಮ್ಗೆ ಹೈಲೈಟ್ ಮಾಡಕ್ ಬಯಸ್ತೀನಿ.
ಯಾಕಂದ್ರೆ ಈ ಪ್ರಕರಣ
ಕರ್ನಾಟಕ ಗೌರ್ಮೆಂಟ್ ಏನ್ ಮಾಡಿದೆ ಪಿ ಟಿ ಸಿ ಎಲ್ ನಲ್ಲಿ ಕಾಯ್ದೆ, ಅದನ್ನು ಹೇಳ್ಬಿಡ್ತೀನಿ. First of all, landless S ಸಿಗೆ ಜೀತ ಮಾಡ್ತಾ ಇರೋವನಿಗೆ ಅವನ ಕಾಲ್ ಮೇಲೆ ನಿಂತ್ಕೊಳ್ಳಿ ಅಂತ ಹೇಳಿ ಸೆಲ್ಫ್ ರೆಸ್ಪೆಕ್ಟ್ಗೋಸ್ಕರ ಆ ಭೂಮಿ ಸರ್ಕಾರ ಕೊಡ್ತು. ಅದ್ರಲ್ಲಿ ಒಂದು ಕಾನೂನು ಮಾಡಿದೆ, ನೋಬಡಿ should purchase, ಇದನ್ನ ಪರ್ಚೇಸ್ ಮಾಡೋದೇ ಕ್ರೈಮ್ ಅಂತ ಪಿ ಟಿ ಸಿ ಎಲ್ ನಲ್ಲಿ ಕಾನೂನು ಮಾಡಿದೆ. ಅದೇ ಪಿ ಟಿ ಸಿ ಎಲ್ ಕಾಯ್ದೆನಲ್ಲಿ ಮತ್ತೊಂದು ಸೆಕ್ಷನ್ ಹಾಕಿದ್ದಾರೆ. ಆ ಕಾನೂನು ಮಾಡಿರೋದು ಉದ್ದೇಶ ಪರ್ಚೇಸ್ ಮಾಡೋದು ಅಪರಾಧ ಅಂತ ಗೊತ್ತಾಗ್ಲಿ, ಮತ್ತೆ ಪರ್ಚೇಸ್ ಮಾಡಿದವರಿಗೆ ಜೈಲ್ಗೆ ಹಾಕಿ ಅಂತ ಕಾನೂನು ಇದೆ. ಮಾಡಿ ಅಂದ್ರೆ ಹೆಂಗಾಗುತ್ತೆ? ಫೌಂಡೇಶನ್ ವೀಕ್ ಇದೆ. Take the permission of the government and sell. Sell ಮಾಡುವ ಒಂದು ಕಂಡೀಷನ್ ಹಾಕಿದ್ದಾರೆ.
ಉದ್ದೇಶ.
ಅಲ್ಲ, ಆಲ್ಟರ್ನೇಟಿವ್ ಭೂಮಿ ಖರೀದಿ ಮಾಡಬೇಕು. ಆಲ್ಟರ್ನೇಟಿವ್ ಗೌರ್ಮೆಂಟ್ ಭೂಮಿ ಖರೀದಿ ಮಾಡಿ ಇದನ್ನು ಸೇಲ್ ಮಾಡುವಂತ. ಫಾರ್ ಎಕ್ಸಾಂಪಲ್, ಬರಡು ಭೂಮಿ ಕೊಟ್ಟಿದ್ದಾರೆ ಗೌರ್ಮೆಂಟ್ನವರು. ಇಲ್ಲಿ ಅವನು ಅರ್ಧ ಎಕರೆ ಬೆಂಗಳೂರಲ್ಲಿ ತಗೊಂಡು ಜಾಯಿಂಟ್ ವೆಂಚರ್ ಮಾಡಿ ಹತ್ತು ಮಹಡಿ ಕಟ್ಟಿಸೋದು ಒಂದು ಅಂದಾಜು ಇರುತ್ತೆ ಒಬ್ಬ ಬಡವನಿಗೆ. ಯಾಕೆ ಅವನು ಉದ್ಯಮಿ ಆಗಬಾರ್ದು? ಬರಡು ಭೂಮಿಯನ್ನು ಮಾರಿ ಈ ಭೂಮಿ ತಗೊಂಡು ಮಾಡಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ. Alternative he should buy. ಇಲ್ಲದೆ ಇದ್ರೆ ಅದು ಕಾನೂನಲ್ಲಿ ನಿಲ್ಲೋದಿಲ್ಲ, ಲೀಗಲೈಸ್ ಆಗೋದಿಲ್ಲ. Very good question.
ನನ್ನ ಸ್ನೇಹಿತರೆ, ಏನು ಇಷ್ಟೊತ್ತು ಶ್ರೀಧರ್ ಕಲ್ವೀರು ಮಂಡನೆ ಮಾಡಿದ್ರು, ಮಂಜುನಾಥ್ ಏನು ಮಾತಾಡಿದ್ದಾರೆ, ಇದನ್ನೆಲ್ಲನೂ ಕೂಡ ಸರ್ಕಾರದ ಮೇಲೆ ಒತ್ತಾಯ ತಗೊಂಬಂದು ಆ ಸೆಮಿನಾರ್ ಮೂಲಕ ಒತ್ತ ಚಳವಳಿ ಅದನ್ನು ಒತ್ತಾಯ ಮಾಡಿ ಇದನ್ನೆಲ್ಲ ಜಾರಿಗೆ ತಗೊಂಬರ್ಬೇಕು ಅನ್ನೋದು ನಮ್ಮ ಒತ್ತಾಯ ಇರ್ತದೆ, ಸೆಮಿನಾರ್ ಒತ್ತಾಯ. ಹಾಗಾಗಿ ಏನು ಇಷ್ಟೊತ್ತು ಶ್ರೀಧರ್ ಕಲ್ವೀರ್ ಹೇಳಿರುವಂತೆ ಇವೆಲ್ಲನೂ ಕೂಡ ವಾಸ್ತವಾಂಶ ಇರ್ತಕ್ಕಂಥ ವಿಚಾರಗಳು. ಅದರಲ್ಲಿ ನಮ್ಮ ಇದರ ಪತ್ರಿಕಾಗೋಷ್ಠಿನಲ್ಲಿ ಕೊಟ್ಟಿರೋ ಲೆಟರಲ್ಲಿ ಎಲ್ಲ ಡೀಟೇಲ್ ಇದೆ. ಹಂಗಾಗಿ ನಾವೆಲ್ಲ ಅದನ್ನ ಕ- ಸರ್ಕಾರದ ಮೂಲಕ ಈ ಸಭೆ ಒತ್ತಾಯ ಮಾಡ್ತದೆ, ಅದನ್ನ ಜಾರಿಗೆ ಮಾಡಲೇಬೇಕು ಅನ್ನೋದು ಈ ಸಭೆ ಉದ್ದೇಶ. ಅದಕ್ಕೆ ಪತ್ರಿಕಾಗೋಷ್ಠಿ ಕರೆದು ಈ ವಿಚಾರನ ಮಂಡನೆ ಮಾಡಿದಿರಿ. ಆ ವಿಷಯನ ನೀವು ದಯಮಾಡಿ ಎಲ್ಲರೂ ಪತ್ರಕರ್ತರು ಅದನ್ನ ಮುದ್ರೆ ಮಾಡಬೇಕು, ಅದು ಸಾಕಾರ ಮಾಡಬೇಕು ಅಂತೇಳಿ
ವಿ- ವಿಷಯ ಮಂಡನೆ ಎಸ್ ಸಿ ಎಸ್ ಟಿ ಜಾತಿ ಅನುಗುಣವಾಗಿ ಮೀಸಲಾತಿ ಕುರಿತು ಹೈಕೋರ್ಟ್ ತೀರ್ಪು, ಸುಪ್ರೀಂ ಕೋರ್ಟ್ ತೀರ್ಪುಗಳ ಕುರಿತು ಡಾಕ್ಟರ್ ಡಿ ಜಿ ಸಾಗರ್ ಅವರು ವಿಷಯ ಮಂಡನೆ ಮಾಡಲಿದ್ದಾರೆ. ಪಿಟಿಸಿಎಲ್ ಕಾಯ್ದೆ ವಿರುದ್ಧ ಕೋರ್ಟ್ ತೀರ್ಪುಗಳು ಮತ್ತು ಪರಿಹಾರಗಳ ಕುರಿತು ದಸಂಸ ಸಂಸ್ಥಾಪಕ ಸದಸ್ಯರಾದಂತ ಹಿರಿಯರಾದಂತಹ ಶ್ರೀಧರ್ ಕಲ್ವೀರ್ ಅವರು ವಿಷಯ ಮಂಡನೆ ಮಾಡ್ತಾ ಇದ್ದಾರೆ. ಅವರು ಇನ್ನೊಬ್ರು ಮತ್ತೊಬ್ಬರಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಅಣ್ಣಯ್ಯವರು, ಹಿರಿಯ ಹೋರಾಟಗಾರರು, ರಾಜ್ಯ ಸಂಚಾಲಕರು, ದಸಂಸ ಕರ್ನಾಟಕ, ಈ ವಿಚಾರ ಸಂಕಿರಣ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಹಾಗೂ ಪಿಒ ನ್ಯಾಯಾಂಗ ತೀರ್ಪುಗಳ ಕುರಿತು ವಿಶೇಷ ಬಿ ಟಿ ವೆಂಕಟೇಶ್ ಅವರು ಹಿರಿಯ ನ್ಯಾಯ ಮಂಡಿಸ್ತಾ ಇದ್ದಾರೆ. ಮತ್ತೊಬ್ಬ ಹಿರಿಯ ವಕೀಲರಾದಂತ ಮಂಜುನಾಥ್ ಎಚ್ ವಿ, ಹೈಕೋರ್ಟ್ ವಕೀಲರು, ಅವರು ಕಾನೂನು ತಜ್ಞರು, ಮೀಸಲಾತಿ ರದ್ದು ಕುರಿತು ಅವರು ವಿಷಯವನ್ನು ಮಂಡನೆ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಶೇಷವಾಗಿ ಇವರಿಗೆ ಮೂರು ಜನಕ್ಕೆ ಹೃದಯಪೂರ್ವಕ ಅಭಿನಂದನೆಗಳು ಕೂಡ ದಲಿತ ಸಂಘರ್ಷ ಸಮಸ್ಯೆ ಆಗ್ತದೆ, ಅವರು ಕೂಡ ಅಭಿನಂದನೆಗಳನ್ನು ಸಮಾರಂಭ.
ನಿಧಾನವಾಗಿ ಮಾತಾಡೋದು ಬೇಡ ಅಂತೇಳಿ ಸ್ವಲ್ಪ.
ಸರ್, ಒಂದು ನಿಮಿಷ, ಒಂದು ನಿಮಿಷ ಹಂಗೆ.
ಸೆಮಿನಾರ್ಗೆ ಬಂದ್ಬಿಡಿ ನೀವು. ಸೆಮಿನಾರಲ್ಲಿ ಇಡೀ ದಿವಸ ಎಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡಿ.